ಪರಮೇಶ್ ಅವರೇ, ಈಗ ನೀವು ಸ್ಟುಡಿಯೋ ಇಟ್ಕೊಂಡ್ಮೇಲೆ ಶುಭ ಕಾರ್ಯಗಳಿಗೆ ಹೋಗ್ತಕ್ಕಂಥದ್ದು ಸರ್ವೇ ಸಾಮಾನ್ಯ, ಎಲ್ಲ ಛಾಯಾಚಿತ್ರಕಾರರು ಕೂಡ ಮಾಡ್ತಾರೆ ಆ ಕೆಲಸನ.
ಹೌದೌದು.
ಅದ್ರ ಜೊತೆ ನೀವು ವಿಶೇಷವಾಗಿ ನಾನು ಗಮನಿಸಿದಂಗೆ ಕಳೆದ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಈ ಸಕಲೇಶ್ಪುರದ ಮಲೆನಾಡಿನ ಸೌಂದರ್ಯ ಇರ್ಬೋದು, ಮತ್ತು ಈ ಕಾಡಾನೆಗಳ ಒಂದು ಏನು ಓಡಾಟಗಳ ಚಿತ್ರಗಳಿರ್ಬೋದು, ಜೊತೆಗೆ ನಾವು ಕೂಡ ಸಕಲೇಶ್ಪುರದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಒಂದು ಸ್ಮರಣ ಸಂಚಿಕೆಯನ್ನು ಹೊರತರಬೇಕಾದ್ರೆ ಆ ಸ್ಮರಣ ಸಂಚಿಕೆಗೆ ನೀವು ಮುಖಪುಟದ ಒಂದು ಅದ್ಭುತವಾದ ಒಂದು ಚಿತ್ರವನ್ನು ಕೊಟ್ರಿ. ಜೊತೆಗೆ ಆ ಹಿಂದಿನ ಪುಟಕ್ಕೂ ಕೂಡ ಈ ಸಕಲೇಶ್ಪುರದ ಒಂದು ನಕ್ಷೆಯನ್ನ ವಿಶೇಷವಾಗಿ ವಿನ್ಯಾಸ ಮಾಡಿಕೊಟ್ರಿ. ಇಷ್ಟು ಆಸಕ್ತಿ ಈ ದುಡಿಮೆ ಒಳಗೂ ಕೂಡ ಹೇಗೆ ಈಗ ಪರಿಸರದ ಬಗ್ಗೆ ನಿಮಗೆ ಕಾಳಜಿ ಬಂತು ಅಂತ?
ಅದು ನನಗೆ ಹೇಗೆ ಅಂತಂದರೆ, ಫೋಟೋಗ್ರಫಿ ಜೊತೆಗೇನೆ ನನಗೆ ಈ ಬರವಣಿಗೆ, ಸಾಹಿತ್ಯ, ನಂತರ ಈ ಪತ್ರಿಕೋದ್ಯಮ ಏನಿದೆ ಇದು ಕೂಡ ನಾನು ಒಟ್ಟೊಟ್ಟಿಗೆ ಹೋಗ್ತಾ ಇದೆ ನನಗೆ.
ಹಾ ಹ್ಮ್ ಹೌದು.
ನಾವು ನಿಜ ಹೇಳಬೇಕು ಅಂದರೆ ನಾವು ಸಕಲೇಶ್ಪುರದ ಜನ ಸ್ವರ್ಗದಲ್ಲಿದ್ದೀವಿ, ಸ್ವರ್ಗದಲ್ಲಿ.
ಹ್ಮ್ ಹೌದು, ಖಂಡಿತ.
ನಮ್ಮದು ಈ ವೆಸ್ಟರ್ನ್ ಘಾಟ್ಸ್ ಇದೆಯಲ್ಲ, ನಾನು ದೇಶದ ಹಲವಾರು ರಾಜ್ಯಗಳು ಸುತ್ಕೊ ಬಂದಿದ್ದೀನಿ.
ಹಾ ಹ್ಮ್
ನನಗೆ ನಿಜಕ್ಕೂ ಕೂಡ ತುಂಬ ಖುಷಿ ಕೊಡುತ್ತೆ ಅಂತಂದರೆ, ನಾವು ಈ ವೆಸ್ಟರ್ನ್ ಘಾಟ್ನ ಈ ಭೂಮಿನಲ್ಲಿ ಹುಟ್ಟಿದೀವಲ್ಲ, ಇಲ್ಲಿ ಜೀವನ ಮಾಡ್ತಾ ಇದೀವಲ್ಲ, ನಮಗೆ ರಿಯಲಿ ತುಂಬ ಹೆಮ್ಮೆ ಇದೆ ಮತ್ತು ಖುಷಿ ಆಗುತ್ತೆ ರೀ.
ಹ್ಮ್ ಹ್ಮ್
ನಾವು ನೋಡ್ಬೋದು ಇವತ್ತು ನಾರ್ತ್ ಕರ್ನಾಟಕ ಕಡೆಯಲ್ಲಿ ಹೋದರೆ ಒಂದು ಮರ ಸಿಗೋದಿಲ್ಲ, ಆಮೇಲೆ ನೀರಿಲ್ಲ.
ಹೌದು. ಹ್ಮ್
ಇವತ್ತು ನಮ್ಮ ಪಶ್ಚಿಮ ಘಟ್ಟದಲ್ಲಿ ನೀವು ಎಲ್ಲಿ ನೋಡಿದ್ರಲ್ಲಿ ಬೆಟ್ಟ, ಗುಡ್ಡ, ಮರ, ಆ ಜರಿ, ಜಲಪಾತಗಳು, ಹಳ್ಳ ಕೊಳ್ಳ ಇವೆಲ್ಲ ನೋಡಿದರೆ ಸೋಲಾ ಗುಡ್ಡಗಳು, ಥಿಕ್ ಫಾರೆಸ್ಟು, ಆ ಮರಗಳು, ವೈವಿಧ್ಯಮಯವಾದಂಥ ಒಂದು ಹೂಗಳು ಇವೆಲ್ಲ ಇದೆಯಲ್ಲ, ಇದನ್ನ ನಾವು ವರ್ಣನೆ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು.
ನಾನು ಇದನ್ನ ನನ್ನ ಬಾಲ್ಯದಿಂದಲೂ ಕೂಡ ಎಂಜಾಯ್ ಮಾಡ್ಕೊಂಡು ಬಂದಿದ್ದೀನಿ. ನಾನು ಈ ವೆಸ್ಟರ್ನ್ ಘಾಟ್ಸ್ ಏನಿದೆಯಲ್ಲ, ನನ್ನ ಪ್ರತಿ ನನ್ನ ಸ್ಟೇಟಸಲ್ಲಿರ್ಬೋದು, ಎಲ್ಲಿರ್ಬೋದು, Save Western Ghats ಅಂತಲೇ ಕೂಡ ಹಾಕ ಹಾಕೊ ಬಂದಿದ್ದೀನಿ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್
ಯಾಕಂದರೆ ನಾವು ಇದನ್ನ ಉಳಿಸ್ಕೊಳ್ದೆ ಹೋದರೆ, ಇವತ್ತು ನೋಡಿ ನಮ್ಮ ಪೂರ್ವಜರು ಏನಾದರೂ ಅವರ ಸ್ವಾರ್ಥಕ್ಕೋಸ್ಕರ ಇವತ್ತು ಕಾಡನ್ನು ನಾಶ ಮಾಡ್ಕೊ ಬಂದಿದ್ರೆ, ನದಿ ಹಳ್ಳಗಳನ್ನು ಅವ್ರು ನಾಶ ಮಾಡ್ಕೊ ಬಂದಿದ್ರೆ ಇವತ್ತು ಇದು ಉಳಿತಿರ್ಲಿಲ್ಲ.
ಹ್ಮ್ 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 ಇಲ್ಲ, ಹೌದು
ಇವತ್ತು ನಾವು ಇದನ್ನ ಉಳಿಸ್ಬೇಕು ನೆಕ್ಸ್ಟ್ ಜನರೇಷನ್ಗೆ. ನೆಕ್ಸ್ಟ್ ಜನರೇಷನ್ಸ್ ಅಂದರೆ ಈ ಭೂಮಿ ಇರೋರು ಕೂಡ ಅದಿರಬೇಕು.
ಹೌದು.
ಇವತ್ತು ನಾವು ಏನು ಮಾಡ್ತಾ ಇದೀವಿ ಅಂದ್ರೆ ನಮ್ಮ ಸ್ವಾರ್ಥಕ್ಕೋಸ್ಕರ ಇವತ್ತೆಲ್ಲವನ್ನ ಕಡಿದು ನಾಶ ಮಾಡ್ತಾ ಇದ್ದೀವಿ. ಹಾಗಾಗಿ ನನಗೇನು ಅಂದರೆ ಈ ಒಂದು ವೆಸ್ಟರ್ನ್ ಘಾಟ್ಸ್ನ ಈ ಪರಿಸರದಲ್ಲಿ ನಾವಿರೋದ್ರಿಂದ ನನಗೆ ಬಾಲ್ಯದಿಂದಲೂ ಕೂಡ ಇದ್ರ ಮೇಲೆ ತುಂಬ ಆಸಕ್ತಿ ಇದೆ.
ಹ್ಮ್
ನನ್ನ ನಾನು ಪಿ ಯು ಸಿ ಓದುವಾಗ ನಮ್ಮ ಕಾಲೇಜಿನಲ್ಲಿ ಒಂದು ಮ್ಯಾಗಝಿನ್ ಬಿಡುಗಡೆ ಮಾಡಿದರು.
ಹಾ
ಆಗ ವಿದ್ಯಾರ್ಥಿಗಳಿಗೆ ಕವನಗಳನ್ನು ಆಹ್ವಾನ ಮಾಡಿದರು, ಕವನ ಕಥೆಗಳನ್ನು.
ಹ್ಮ್ ಹ್ಮ್
ಆಗ ನಾನು ನಮ್ಮ ನೇಚರ್ ಬಗ್ಗೆನೇ ಮಾಡಿದೆ, ಆಯಿತಾ, ನಮ್ಮ ಮಲೆನಾಡಿನ ಬಗ್ಗೆನೇ ಒಂದು ಕವನವನ್ನು ಬರೆದಿದ್ದೆ.
ಹಾ
ಅದೇ ನನ್ನ ಪತ್ರಿಕೋದ್ಯಮ ಇರ್ಬೋದು, ಲೇಖನಗಳಿರ್ಬೋದು, ಸಾಹಿತ್ಯಕ್ಕೆ ಮೊದಲ ಸ್ಟೆಪ್ ಅದು, ಆಯ್ತಲ್ಲ.
ಹಾ
ಹಾಗಾಗಿ ನನಗೆ ಆಸಕ್ತಿ ಇದೆ. ನನಗೆ ನಿಜವಾಗ್ಲೂ ಕೂಡ ನನಗೆ ಫೋಟೋಗ್ರಫಿ ಒಂದು ವೃತ್ತಿನ ಯಾವ ರೀತಿ ನಾನು ಖುಷಿಯಾಗಿ ನಾನು ಅದನ್ನ ಮಾಡ್ಕೊಂಡು ಬರ್ತಾ ಇದ್ದೀನೋ, ಅದೇ ರೀತಿ ಇನ್ನೊಂದನ್ನ ನಾವು ಹುಟ್ಟಿ ಬೆಳೆದಿರ್ತಕ್ಕಂಥ ಈ ನೆಲ ಮತ್ತು ಜಲ ಇದು ಸಂರಕ್ಷಣೆ ಮಾಡೋದು ಕೂಡ ನಮ್ಮ ಆದ್ಯ ಕರ್ತವ್ಯ ಆಗಿದೆ.
ಹೌದು
ಆ ನಿಟ್ಟಲ್ಲಿ ನಾನು ಯಾವ ವ್ಯಕ್ತಿಗಳು ನಾನು ಕೇರ್ ಮಾಡೋದಿಲ್ಲ. ನನ್ನ ಆ ಒಂದು ವೆಸ್ಟರ್ನ್ ಘಾಟ್ಸ್ನ ಉಳಿಸೋ ಒಂದು ಉದ್ದೇಶ ಏನಿದೆ ನಿಮಗೆ ಗೊತ್ತಿರ್ಬೋದು. ಗುಂಡೆ ಜಲವಿದ್ಯುತ್ ಯೋಜನೆ ವಿರೋಧ ಮಾಡ್ಕೊಂಡು ಬಂದ್ವಿ.
ಹೌದು.
ಗುಂಡೆ ಜಲವಿದ್ಯುತ್ ಯೋಜನೆ ಇವತ್ತು ಏನಾದರೂ ಆಗಿದ್ರೆ ಇವತ್ತು ಹೊಂಗಡಹಳ್ಳ ಏನಿದೆಯಲ್ಲ, ಹೊಂಗಡಹಳ್ಳ, ಕಾಗಿನಹರೆ, ಆಮೇಲೆ ಆ ಭಾಗದ ಸಂಪೂರ್ಣ ಪ್ರದೇಶ ಇವತ್ತು ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್ ಇರ್ತಿರ್ಲಿಲ್ಲ. ಹೌದು
ಅದು ಯಾಕಂತಂದ್ರೆ ಇವತ್ತು ನಮ್ಮ ಏನು ಪೂರ್ವಾಭಿಮುಖವಾಗಿ ಪಶ್ಚಿಮಾಭಿಮುಖವಾಗಿ ಹರಿತಕ್ಕಂತಹ ಏನು ಹಳ್ಳಗಳನ್ನ ಡ್ಯಾಮಲ್ಲಿ ಕಟ್ಟಿ ನಿಲ್ಲಿಸಿ ಅಲ್ಲಿ ಪವರ್ ಪ್ರಾಜೆಕ್ಟ್ ಮಾಡೋದಕ್ಕೆ, ಗುಂಡ್ಯ ಪ್ರಾಜೆಕ್ಟ್ ಮಾಡೋದಕ್ಕೆ ಅಂತ ಹೊರಟಿದ್ರು.
ಹ್ಮ್
ಇವರು ನಮ್ಮ ಬಹುಗುಣ ಅವರು ಸಾಕಷ್ಟು ಜನ ಬಂದು ಇದು ಮಾಡಿದರು.
ಹೌದು
ನಾವಂತೂ ಸಾಕಷ್ಟು ಅದು ವಿರೋಧ ಮಾಡಿದ್ವಿ. ನನಗೆ ಗೊತ್ತಿರೋ ಹಾಗೆ ನೂರಾರು ಲೇಖನಗಳನ್ನು
ಹೌದು, ನಾನು ಆ ಲೇಖನಗಳನ್ನು ಇಟ್ಟಿದ್ದೀನಿ ನಿಮ್ಮದು.
ಸಾಕಷ್ಟು ಬರೆದಿದ್ದೀವಿ ಅದು ವೆಸ್ಟರ್ನ್ ಘಾಟ್ಸ್ ಅಲ್ಲಿ.
ಹ್ಮ್
ಅದಾದ ನಂತರ ಕಿರು ಜಲವಿದ್ಯುತ್ ಯೋಜನೆಗಳು ನಮ್ಮ ವೆಸ್ಟರ್ನ್ ಘಾಟ್ಸ್ಗೆ ಎಂಟ್ರಿ ಆದವು.
ಹೌದು.
ಅದ್ರ ಬಗ್ಗೆನೂ ಸಾಕಷ್ಟು ವಿರೋಧ ಮಾಡಿದ್ವಿ. ನೀವು ನಂಬೋದಿಲ್ಲ, ಇಡೀ ಸ್ಟುಡಿಯೋನ ಎರಡು ಮೂರು ದಿನ ಸ್ಟುಡಿಯೋಗೆ ಹುಡುಗರು ಬಿಟ್ಟು ನಾವು ನಮ್ಮ ಈ ಒಂದು ಪ್ರಕೃತಿ ಸೌಂದರ್ಯ ವೆಸ್ಟರ್ನ್ ಘಾಟ್ ಉಳಿಸೋದಕ್ಕೆ ನಾವು ಹೋರಾಟ ಮಾಡೋದಕ್ಕೆ ಹೋಗಿದ್ದೀವಿ.
ಹ್ಮ್.
ಎಷ್ಟೋ ದಿನಗಳ ಕಾಲ ನಾವು ಅಲ್ಲಿ ಜಾಯ್ನ್ ಆಗಿದ್ದೀವಿ, ಜನಗಳನ್ನ ಅವೇರ್ನೆಸ್ ಮಾಡಕ್ಕೆ ಹೋಗಿದ್ದೀವಿ. ಎತ್ತಿನೊಳೆ ಪ್ರಾಜೆಕ್ಟ್ ಆಗುವಾಗಲೂ ಕೂಡ ನಾವು ವಿರೋಧ.